ಕೋಟೆಕಾರು ಬೀರಿ ಸಾರ್ವಜನಿಕ ಗಣೇಶೋತ್ಸವ ಮತ್ತು ಕೋಟೆಕಾರು ವಿದ್ಯಾ ಗಣೇಶೋತ್ಸವ ಗಣಪತಿ ಅದರ ಅದು ಮಂಗಳೂರಿನದು ಇದೆ. ಅದರ ಮುಹೂರ್ತವನ್ನು ಇವತ್ತು ನಾವು ಮಾಡೋದಂತ ನಿಶ್ಚಯ ಮಾಡಿದ್ದೇವೆ. ಆ ರೀತಿ ಮಾಡಿದಂಥ ವಿಗ್ರಹ ರಚನೆಗೆ ಗಣೇಶೋತ್ಸವದ ನಮಗೆ ವಹಿಸಿಕೊಟ್ಟಿದ್ದಾರೆ. ಅದೇ ರೀತಿ ಯಾವ ರೀತಿಯೂ ತೊಂದರೆ ಬರದಂತೆ ಒಳ್ಳೆ ರೀತಿಯಲ್ಲಿ ಆ ಗಣೇಶ ವಿಗ್ರಹ ರಚನೆ ಮಾಡಿ ನಾವು ಕೊಡುವರಿದ್ದೇವೆ. ಅದರಿಂದ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಆ ವಿಗ್ರಹದ ಬಗ್ಗೆ ಕಿಂಚಿತ್ ದೋಷ ಬರದಂತೆ ಪ್ರಾರ್ಥಿಸಬೇಕು ಅಂತೇಳಿ ಈ ಮೂಲಕ ಕೇಳ್ತೀನಿ.
ಇವತ್ತು ಬೀರಿ ಗಣೇಶೋತ್ಸವದ ರೀತಿ ಕೋಟೆಕಾರು ವಿದ್ಯಾ ಗಣೇಶೋತ್ಸವದ ಈ ಒಂದು ವಿಗ್ರಹ ಮುಹೂರ್ತ ಕಾರ್ಯಕ್ರಮ ನಡೆದಿದೆ. ವರ್ಷವೂ ಕಳೆದ ಹಲವು ವರ್ಷಗಳಿಂದ ವಿಗ್ರಹವನ್ನು ತಯಾರಿಸಿಕೊಡುವಂಥವರು ಶ್ರೀ ಶಂಕರನಾರಾಯಣ ಆಚಾರ್ಯ ಇವರು. ಅದೇ ರೀತಿಯಲ್ಲಿ ಈ ಬಾರಿ ಬೀರಿ ಗಣೇಶೋತ್ಸವದ ಆ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ, ವರ್ಷ ಕೊಡುವ ರೀತಿಯಲ್ಲಿ, ಮಾಡಿಕೊಡುವ ರೀತಿಯಲ್ಲಿ. ಅದೇ ರೀತಿ ಈ ಬಾರಿ ಬೀರಿ ಗಣೇಶೋತ್ಸವದ ವಿಗ್ರಹದ ಸೇವಾಕರ್ತರಾಗಿ ಪ್ರಸಾದ್ ಮಡ್ಯಾರವರು ಇದ್ದಾರೆ. ಅದೇ ರೀತಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರನ್ನು ಗೌರವಿಸಿಕೊಂಡು ಕಳೆದ 52 ವರ್ಷಗಳಿಂದ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಇವತ್ತು 53ನೇ ವರ್ಷಕ್ಕೆ ಬೀರಿ ಗಣೇಶೋತ್ಸವ ಕಾಲನ್ನು ಇಡ್ತಾ ಇದೆ. ನಿನ್ನೆ ಅತ್ಯಂತ ಯಶಸ್ವಿಯಾಗಿ ಆಮಂತ್ರಣ ಪತ್ರಿಕೆ ಬಿಡುಗಡೆಯಾಗಿದೆ. ಎಲ್ಲ ಹಿರಿಯರ ಸಮಕ್ಷಮದಲ್ಲಿ, ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಆಮಂತ್ರಣ ಪತ್ರಿಕೆ ಬಿಡುಗಡೆಯಾಗಿದೆ. ವಿವಿಧ ಕಾರ್ಯಕ್ರಮಗಳು ಇದ್ದಾವೆ. ಇವತ್ತು ಪ್ರಾರಂಭ ಆಗಿದೆ. ಇವತ್ತಿನಿಂದ ಈ ಕಾರ್ಯಕ್ರಮ ಆರಂಭಗೊಂಡು ಸಂಪನ್ಮೂಲ ಕ್ರೋಢೀಕರಣ ಇರ್ಬೋದು, ಪ್ರತಿ ಮನೆಗೆ ಆಮಂತ್ರಣ ಪತ್ರಿಕೆ ಹಂಚುವುದಿರ್ಬೋದು, ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಎಲ್ಲರೂ ತೊಡಗಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ಬೀರಿ ಗಣೇಶೋತ್ಸವವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತೇಳಿ ನಾನು ಮೊದಲಿಗೆ ಎಲ್ಲರ ಹತ್ರ ಕೇಳಿಕೊಡ್ತೇನೆ. ಅದೇ ರೀತಿಯಲ್ಲಿ ಸೆಪ್ಟೆಂಬರ್ 1 ತಾರೀಕಿನಿಂದ ವಿವಿಧ ಆಯ್ದ ಶಾಲಾ ಮಕ್ಕಳಿಗೆ ಸ್ಪರ್ಧೆಗಳು, ಅದೇ ರೀತಿ ಸೆಪ್ಟೆಂಬರ್ 7, 8, 9 ಈ 3 ದಿನಗಳು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಯಬೇಕು ಅನ್ನುವಂಥ ಆಶಯದೊಂದಿಗೆ ತಮ್ಮೆಲ್ಲರನ್ನ ಕೂಡ ಈ ಮೊದಲಿಗೆ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಕೊಂಡು ತಮ್ಮೆಲ್ಲರ ಸಹಕಾರವನ್ನು ಕೇಳಿಕೊಂಡು, ಆಶೀರ್ವಾದ ಅತ್ಯಂತ ಮುಖ್ಯ. ಎಲ್ಲವೂ ಕೂಡ ವಿಗ್ರಹದಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳು ಕೂಡ ನಿರ್ವಿಘ್ನವಾಗಿ ನಡೆಯಲಿ ಅಂತ ಹೇಳಿ ಆ ದೇವರತ್ರ ಪ್ರಾರ್ಥಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಕೋಟೆಕಾರ್ ಪರಿಸರದಲ್ಲಿ ಕಳೆದ 52 ವರ್ಷಗಳಿಂದ ಬೀರಿ ಗಣೇಶೋತ್ಸವ ಮತ್ತು ಸಿದ್ಧಿವಿನಾಯಕ ಗಣೇಶೋತ್ಸವ ವಿಜೃಂಭಣೆಯಿಂದ, ವಿದ್ಯಾ ಗಣೇಶೋತ್ಸವ ವಿಜೃಂಭಣೆಯಿಂದ ನಡೆದುಕೊಂಡು ಬರ್ತಿದೆ. ಭಕ್ತಾದಿಗಳಲ್ಲಿ ಈ ಸಂದರ್ಭದಲ್ಲಿ ವಿನಂತಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತಿಯಿಂದ ಭಾಗವಹಿಸಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವುದು ಮಾತ್ರವಲ್ಲದೆ ಕ್ರೀಡಾಕೂಟದಲ್ಲಿ ಮಕ್ಕಳಿಗಾಗಿ ವಿಶೇಷವಾಗಿ ಹಮ್ಮಿಕೊಂಡಿರತಕ್ಕಂಥ ಕ್ರೀಡಾಕೂಟದಲ್ಲಿ ಮಕ್ಕಳನ್ನು ಕಳುಹಿಸಿ ಪ್ರೋತ್ಸಾಹಿಸಬೇಕು, ಅವರ ಪ್ರತಿಭೆಗೆ ಒಂದು ಅವಕಾಶ ಕೊಡಬೇಕು. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಮಕ್ಕಳನ್ನು ಹುರಿದುಂಬಿಸಬೇಕು. ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅವರಿಗೊಂದು ವೇದಿಕೆಯನ್ನು ನಾವು ಕಲ್ಪಿಸಿಕೊಡ್ತಿದ್ದೇವೆ. ಅದನ್ನು ಕೂಡ ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಬೇಕು. ಜೊತೆಯಲ್ಲಿ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಜಲಸ್ತಂಭನಗೊಳ್ಳುವವರೆಗೆ ಸಂಪೂರ್ಣ ನಮ್ಮೊಂದಿಗಿದ್ದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡುತ್ತಾ ಮಾತಿಗೆ ವಿರಾಮ ನೀಡ್ತೇನೆ.
ಗಣೇಶೋತ್ಸವದ ವಿಗ್ರಹ ರಚನೆಗೆ ಹಲವು ವರ್ಷಗಳಿಂದ ನಾನು ಮಾಡ್ತಾ ಬಂದಿದ್ದೇನೆ. ಅದೇ ರೀತಿ ಇವತ್ತು ಅದರ ವಿಗ್ರಹ ರಚನೆಯ ಮುಹೂರ್ತವನ್ನು ನಾವು ಮಾಡಿದ್ದೇವೆ.
ಈ ಮಾಡಿದಂಥ ವಿಗ್ರಹವನ್ನು ನಮ್ಮ ಪ್ರಸಾದ್ ಮಡ್ಯಾರ್ ಇವರು ಈ ಬಾರಿ ಅದರ ಸೇವಕರ್ತರಾಗಿ
ಮುಂದೆ ಬಂದಿದ್ದಾರೆ.
ಮುಂದೆ ಬಂದಿದ್ದಾರೆ. ಹಾಗೆ ಯಾವುದೇ ತೊಂದರೆ ಬಾರದಂತೆ ಎಲ್ಲವೂ ಸುಗ್ರೀವ ನಿರ್ವಿಘ್ನವಾಗಿ ನಡೆಯಲಿ ಅಂತೇಳಿ ಆ ಗಣೇಶನಲ್ಲಿ ನಾನು ಪ್ರಾರ್ಥನೆ.